ನಾವೆಲ್ಲರೂ ಡೈಲಿ ಮೊಬೈಲ್ನ ಯೂಸ್ ಮಾಡ್ತೀವಿ, ಆದರೆ ಎಷ್ಟೊಂದು ಜನಕ್ಕೆ ಮೊಬೈಲ್ನ ಕೃಷಿಗೆ ಹೇಗೆ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಕೃಷಿ ಮಾಡುವ ರೈತರಿಗೆ ಬೇಕಾಗಿರುವ ಸಲಹೆಗಳನ್ನು ಇವಾಗ ನಾವು ಮೊಬೈಲ್ನಲ್ಲೇ ತಿಳಿಬೋದು. ಸೊ ಆ ಥರ ಸಲಹೆಗಳನ್ನು ನೀಡುವ 5 ಡಿಜಿಟಲ್ ಆ್ಯಪ್ಗಳನ್ನು ನಾನು ಇವತ್ತು ಹೇಳ್ತಾ ಇದ್ದೀನಿ. ಸೊ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Yuva. Welcome back to Agri vids by yuva. So ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಇನ್ನೂ ಯಾರಾದರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಆರಂಭಿಸೋಣ ಬನ್ನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ರೈತರಿಗೆ ಸಹಾಯವಾಗುವಂಥ 5 ಆ್ಯಪ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ಐದನೇದಂತೂ ತುಂಬಾ ಮುಖ್ಯವಾದ ಆ್ಯಪ್. ಇದ್ರ ಬಗ್ಗೆ 2026ರಲ್ಲಿ ನಮ್ಮ ಸರ್ಕಾರ ಒಂದು ಸ್ಕೀಮ್ನೇ ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಯಾರು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ ಅಂತ ಹೇಳ್ತಾ, ಸೊ ಮೊದಲನೇ ಆ್ಯಪ್ ಯಾವುದಪ್ಪ ಅಂತಂದರೆ Kisan Suvidha. ಈ ಆ್ಯಪ್ ನಮ್ಮ ಗೌರ್ಮೆಂಟ್ ಆಫ್ ಇಂಡಿಯಾನೇ ಡೆವಲಪ್ ಮಾಡಿರೋ ಒಂದು ಆ್ಯಪ್ ಆಗಿದೆ. ಈ ಆ್ಯಪಿಂದ ನಾವು ಹವಾಮಾನದ ಮುನ್ಸೂಚನೆಗಳನ್ನು ತಿಳ್ಕೊಬೋದು. ಮುಂದಿನ ಕೆಲ ದಿನಗಳನ್ನು ಹವಾಮಾನಗಳನ್ನು ನಾವು ಮೊದಲೇ ತಿಳ್ಕೊಬೋದಾಗಿದೆ. ಹಾಗೆ ರೈತರಿಗೆ ಬೇಕಾಗಿರುವ ಕೃಷಿ ಸುದ್ದಿಗಳನ್ನು ಈ ಆ್ಯಪಿನ ಮುಖಾಂತರ ನಾವು ಮೊದಲೇ ತಿಳ್ಕೊಬೋದಾಗಿದೆ. ಇನ್ನು ಎರಡನೇ ಆ್ಯಪ್ ಯಾವುದಂತ ನೋಡೋದಾದರೆ AgriApp ಸ್ಮಾರ್ಟ್ farming ಅಂತ. ಈ ಆ್ಯಪಿನ ಮುಖಾಂತರ ನಾವು ನಮ್ಮ ಮಣ್ಣಿನ ಪರೀಕ್ಷೆ ಮಾಡ್ಬೋದು ಮತ್ತು ರೈತರು ತಮ್ಮ ವೈಯಕ್ತಿಕ ಸಲಹೆಗಳನ್ನು ಶೇರ್ ಮಾಡ್ಕೋಬೋದು. ಹಾಗೆ ತಮ್ಮ ಫಸಲಿಗೆ ಯಾವುದಾದ್ರೂ ರೋಗಗಳು ಬಂದಿದ್ರೆ ಅದನ್ನೇ ಈ ಆ್ಯಪಿನ ಮುಖಾಂತರ ಸ್ಕ್ಯಾನ್ ಮಾಡಿ ಅದಕ್ಕೆ ಪರಿಹಾರವನ್ನು ಪಡ್ಕೋಬೋದು. ಹಾಗೆ ರೈತರಿಗೆ ಬೇಕಾಗಿರುವ ಬೇಸಾಯದ ಸಾಮಗ್ರಿಗಳನ್ನು ಈ ಆ್ಯಪಿನ ಮುಖಾಂತರ ನಾವು ಖರೀದಿಸಬಹುದಾಗಿದೆ. ಇನ್ನು ಮೂರನೇ ಆ್ಯಪ್ ಯಾವುದಂತ ನಾವು ನೋಡೋದಾದರೆ IFFCO Kisan agriculture app ಅಂತ. ಈ ಆ್ಯಪ್ನ ಮುಖಾಂತರ ನಾವು ಹವಾಮಾನದ ಅಬ್ಬರ ಹಾಗೂ ಮಾರುಕಟ್ಟೆಗಳ ಬೆಲೆಗಳನ್ನು ತಿಳ್ಕೊಬೋದು. ಹಾಗೆ ಕೃಷಿ ತಜ್ಞರ ವಿಡಿಯೋ ಮತ್ತು ಆಡಿಯೋಗಳನ್ನು ನೋಡಬಹುದಾಗಿದೆ. ಹಾಗೂ ಕೃಷಿ ಸುದ್ದಿ ಮತ್ತು ಕೃಷಿ ಸಲಹೆಗಳನ್ನು ಈ ಆ್ಯಪ್ನ ಮುಖಾಂತರ ನಾವು ತಿಳಿದುಕೊಳ್ಳಬಹುದಾಗಿದೆ. ಈ ಆ್ಯಪ್ನ ವಿಶೇಷ ಏನಂತಪ್ಪ ಅಂತ ನೋಡೋದಾದರೆ, ಈ ಆ್ಯಪ್ನ ಆಡಿಯೋ ಮತ್ತು ವಿಡಿಯೋಗಳನ್ನು ನಾವು ಗ್ರಾಮೀಣ ಭಾಷೆಯಲ್ಲಿ ಸಹ ಕೇಳಬಹುದಾಗಿದೆ. ಇನ್ನು ನಾಲ್ಕನೇ ಆ್ಯಪ್ ಯಾವುದಂತ ನಾವು ನೋಡೋದಾದರೆ Pusa Krishi ಆ್ಯಪ್. ಸೊ ಈ ಆ್ಯಪಿಂದ ನಮಗೇನು ಉಪಯೋಗ ಇದೆ ಅಂತ ನಾವು ನೋಡೋದಾದರೆ, ನಾವು ನಮ್ಮ ಬೆಳೆನ ಯಾವಾಗ ಹಾರ್ವೆಸ್ಟಿಂಗ್ ಮಾಡಬೇಕು, ಅಂದರೆ ನಮ್ಮ ಬೆಳೆನ ಯಾವಾಗ ನಾವು ಕೊಯ್ಲು ಮಾಡಬೇಕು, ಹಾಗೆ ಹೊಸ ಬೆಳೆಯ ತಂತ್ರಜ್ಞಾನವನ್ನು ಈ ಆ್ಯಪ್ನ ಮುಖಾಂತರ ನಾವು ಪಡೆದುಕೊಳ್ಳಬಹುದಾಗಿದೆ. ಈ ಆ್ಯಪ್ನಿಂದ ನಾವು ಹೊಸ ವೈಜ್ಞಾನಿಕ ತಂತ್ರಗಳು, ಬೆಳೆ ಪರಿಹಾರಗಳನ್ನು ಪಡೆಯಲು ಸಹಾಯಕವಾಗುತ್ತದೆ. ಇನ್ನು ಐದನೇ ಆ್ಯಪ್ ಯಾವುದಂತಂದರೆ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಆ್ಯಪ್ ಆಗಿದೆ. ಈ ಆ್ಯಪ್ಗೋಸ್ಕರ ನಮ್ಮ ಗೌರ್ಮೆಂಟ್ ಒಂದು ಸ್ಕೀಮ್ನ ಬಿಟ್ಟಿದೆ. ಈ ಆ್ಯಪ್ ಯಾವುದು ಅಂತ ನಾವು ನೋಡೋದಾದರೆ e-NAM app. e-NAM full form ನೋಡೋದಾದರೆ ನ್ಯಾಷನಲ್ agriculture ಮಾರ್ಕೆಟ್ ಅಂತ. ಈ ಆ್ಯಪ್ ಮುಖಾಂತರ ನಾವು ಯಾವುದೇ ಬ್ರೋಕರ್ಗಳಿಲ್ಲದೆ ತಮ್ಮ ಬೆಳೆಯನ್ನು ನಮ್ಮ ಭಾರತದಲ್ಲಿ ಎಲ್ಲಿ ಬೇಕಾದರೂ ಮಾರಬಹುದಾಗಿದೆ. ಹಣವನ್ನು ಖರೀದಿದಾರನಿಂದ ನೇರವಾಗಿ ರೈತರ ಒಂದು ಬ್ಯಾಂಕ್ ಖಾತೆಗೆ ಬರುವಂತೆ ಈ ಆ್ಯಪ್ ಮಾಡುತ್ತೆ. ಈ ಆ್ಯಪ್ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನು ಒಂದು ವಿಡಿಯೋ ಆಲ್ರೆಡಿ ಮಾಡಿ ಹಾಕಿದ್ದೀನಿ. ಇನ್ನು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕಿರ್ತೀನಿ, ನೀವು ಹೋಗಿ ಆ ವಿಡಿಯೋನ ನೋಡ್ಬೋದು.
ಸೊ ಸ್ನೇಹಿತರೆ, ನಾನು ಹೇಳಿರುವ ಈ 5 ಆ್ಯಪ್ಗಳು ರೈತರಿಗೆ ತುಂಬಾ ಬೇಕಾಗಿರುವಂಥ ಆ್ಯಪ್ಗಳಾಗಿವೆ. ಇವೆಲ್ಲ ಟ್ರಸ್ಟೆಡ್ ಆ್ಯಪ್ಗಳು ಆಗಿರ್ತವೆ. ಇದರಲ್ಲಿ ಕೆಲವೊಂದು ಗೌರ್ಮೆಂಟ್ ಬಿಲ್ಡ್ ಮಾಡಿರುವಂಥ ಆ್ಯಪ್ ಆಗಿವೆ. ಸೊ ಆದಷ್ಟು ಎಲ್ಲರೂ ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ಸದುಪಯೋಗ ಪಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.